ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದಿನ ದಿನ ಅಕ್ಟೋಬರ್ 16, 2025 ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆ ತರಲಿದೆ ಎಂದು ತಿಳಿದುಕೊಳ್ಳೋಣ. ಇಂದು ಗ್ರಹಗಳ ಸಂಚಾರ ಕೆಲವು ರಾಶಿಗಳಿಗೆ ಅದೃಷ್ಟದ ಬಾಗಿಲು ತೆರೆಯಲಿದೆ, ಕೆಲವರಿಗೆ ಎಚ್ಚರಿಕೆ ನೀಡಲಿದೆ. ಹೀಗಾದರೆ ಶುರುಮಾಡೋಣ ಇಂದಿನ ದಿನ ಭವಿಷ್ಯವನ್ನು. ಮೇಷರಾಶಿ. ಇಂದು ನೀವು ಹೊಸ ಕಾರ್ಯಗಳನ್ನು ಆರಂಭಿಸಲು ಅತ್ಯಂತ ಉತ್ತಮ ದಿನ. ಕೆಲಸದ ಸ್ಥಳದಲ್ಲಿ ನಿಮ್ಮ ಶ್ರಮ ಮೆಚ್ಚುಗೆ ಪಡೆಯಲಿದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ನಿರ್ಮಾಣವಾಗುತ್ತದೆ. ಹಣಕಾಸಿನಲ್ಲಿ ಸ್ಥಿರತೆ ಕಂಡುಬರುವುದು. ಅದೃಷ್ಟ ಬಣ್ಣ ಕೆಂಪು, ಅದೃಷ್ಟ ಸಂಖ್ಯೆ 9. ವೃಷಭ ರಾಶಿ. ಇಂದು ನಿಮ್ಮ ಮಾತುಗಳಿಂದ ಇತರರನ್ನು ಪ್ರೇರೇಪಿಸುವ ಶಕ್ತಿ ನಿಮಗಿದೆ. ವೃತ್ತಿಯಲ್ಲಿ ಹೊಸ ಅವಕಾಶಗಳು ಎದುರಾಗಬಹುದು. ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆ ಅಗತ್ಯ. ಸಂಬಂಧಗಳಲ್ಲಿ ಶಾಂತಿ ಕಾಪಾಡಿ. ಅದೃಷ್ಟ ಬಣ್ಣ ಹಸಿರು, ಅದೃಷ್ಟ ಸಂಖ್ಯೆ 6. ಮಿಥುನ ರಾಶಿ. ಹೊಸ ಯೋಜನೆಗಳ ಆರಂಭಕ್ಕೆ ಇಂದು ಅನುಕೂಲಕರ ಸಮಯ. ಸ್ನೇಹಿತರಿಂದ ಬೆಂಬಲ ದೊರೆಯುತ್ತದೆ. ಹಣದ ವ್ಯವಹಾರದಲ್ಲಿ ಯೋಚಿಸಿ ಕ್ರಮವಹಿಸಿ. ಆತ್ಮವಿಶ್ವಾಸ ಹೆಚ್ಚುವುದು. ಅದೃಷ್ಟ ಬಣ್ಣ ಹಳದಿ, ಅದೃಷ್ಟ ಸಂಖ್ಯೆ 5. ಕಟಕ ರಾಶಿ. ಇಂದು ಮನಸ್ಸು ಶಾಂತವಾಗಿರುತ್ತದೆ ಮತ್ತು ನಿಮ್ಮ ಕೆಲಸದಲ್ಲಿ ನಿಖರತೆ ಕಾಣಬಹುದು. ಕುಟುಂಬ ಸದಸ್ಯರೊಂದಿಗೆ ಉತ್ತಮ ಸಮಯ ಕಳೆಯುವಿರಿ. ಆರೋಗ್ಯ ಉತ್ತಮವಾಗಿರುತ್ತದೆ. ಆರ್ಥಿಕವಾಗಿ ಲಾಭದ ದಿನ. ಅದೃಷ್ಟ ಬಣ್ಣ ಬಿಳಿ, ಅದೃಷ್ಟ ಸಂಖ್ಯೆ 2. ಸಿಂಹರಾಶಿ. ಇಂದು ನಿಮ್ಮ ನಾಯಕತ್ವ ಗುಣ ಮೆರೆದೇಳಲಿದೆ. ಹೊಸ ಯೋಜನೆಗಳು ಯಶಸ್ಸನ್ನು ತರುವುದು. ಹಳೆಯ ವಿವಾದಗಳು ನಿವಾರಣೆಯಾಗುವ ಸಾಧ್ಯತೆ ಇದೆ. ಪ್ರೀತಿಯಲ್ಲಿ ಸೌಹಾರ್ದ ವಾತಾವರಣ. ಅದೃಷ್ಟ ಬಣ್ಣ ಕಿತ್ತಳೆ, ಅದೃಷ್ಟ ಸಂಖ್ಯೆ 1. ಕನ್ಯಾರಾಶಿ. ಇಂದು ಕೆಲಸದ ಒತ್ತಡ ಇದ್ದರೂ ಫಲ ಸಂತೋಷಕಾರಿಯಾಗುತ್ತದೆ. ಹಣಕಾಸು ವಿಚಾರದಲ್ಲಿ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳಿ. ಕುಟುಂಬದ ಸಹಕಾರ ನಿಮಗೆ ಬಲ ನೀಡಲಿದೆ. ಧನಲಾಭದ ಸಾಧ್ಯತೆ ಇದೆ. ಅದೃಷ್ಟ ಬಣ್ಣ ನೀಲಿ, ಅದೃಷ್ಟ ಸಂಖ್ಯೆ 4. ತುಲಾರಾಶಿ. ಇಂದು ನಿಮ್ಮ ಮಾತುಗಳು ಜನರನ್ನು ಸೆಳೆಯುತ್ತವೆ. ಹೊಸ ಜನರ ಪರಿಚಯದಿಂದ ಲಾಭವಾಗಬಹುದು. ವ್ಯಾಪಾರದಲ್ಲಿ ಮುನ್ನಡೆ ಕಂಡುಬರುವುದು. ಮನಸ್ಸಿನಲ್ಲಿ ಉತ್ಸಾಹ ತುಂಬಿರುವ ದಿನ. ಅದೃಷ್ಟ ಬಣ್ಣ ಗುಲಾಬಿ, ಅದೃಷ್ಟ ಸಂಖ್ಯೆ 7. ವೃಶ್ಚಿಕ ರಾಶಿ. ಇಂದು ಕೆಲವು ಆಂತರಿಕ ನಿರ್ಧಾರಗಳು ಜೀವನದ ಮಾರ್ಗ ಬದಲಾಯಿಸಬಹುದು. ಧೈರ್ಯದಿಂದ ಮುಂದುವರಿದರೆ ಯಶಸ್ಸು ಖಚಿತ. ಪ್ರೀತಿಯಲ್ಲಿ ಸ್ಪಷ್ಟತೆ ಕಾಪಾಡಿ. ಆರೋಗ್ಯದ ಕಡೆ ಗಮನ ಕೊಡಿ. ಅದೃಷ್ಟ ಬಣ್ಣ ಕಪ್ಪು, ಅದೃಷ್ಟ ಸಂಖ್ಯೆ 8. ಧನುರಾಶಿ. ಇಂದು ನಿಮ್ಮ ಪ್ರಯತ್ನಗಳಿಗೆ ಉತ್ತಮ ಫಲ ಸಿಗಲಿದೆ. ಹೊಸ ಕೆಲಸ ಅಥವಾ ಪ್ರಯಾಣದ ಅವಕಾಶಗಳು ಎದುರಾಗಬಹುದು. ಕುಟುಂಬದಲ್ಲಿ ಸಂತೋಷದ ಕ್ಷಣಗಳು. ಮನಸ್ಸಿನಲ್ಲಿ ಧೈರ್ಯ ಹೆಚ್ಚುತ್ತದೆ. ಅದೃಷ್ಟ ಬಣ್ಣ ಚಿನ್ನದ, ಅದೃಷ್ಟ ಸಂಖ್ಯೆ 3. ಮಕರ ರಾಶಿ. ಕೆಲಸದಲ್ಲಿ ಹೊಸ ಜವಾಬ್ದಾರಿಗಳು ಬರಬಹುದು, ಆದರೆ ನೀವು ಅದನ್ನು ಯಶಸ್ವಿಯಾಗಿ ನಿಭಾಯಿಸುತ್ತೀರಿ. ಹಣಕಾಸಿನಲ್ಲಿ ಏರಿಳಿತಗಳಿದ್ದರೂ ಆತಂಕ ಬೇಡ. ಹಿರಿಯರ ಸಲಹೆ ಉಪಯೋಗಿ. ಅದೃಷ್ಟ ಬಣ್ಣ ಬೂದು, ಅದೃಷ್ಟ ಸಂಖ್ಯೆ 10. ಕುಂಭರಾಶಿ. ಇಂದು ಸೃಜನಾತ್ಮಕ ಚಿಂತನೆಗಳು ಬೆಳಗುತ್ತವೆ. ಸ್ನೇಹಿತರಿಂದ ಸಹಾಯ ದೊರೆಯುತ್ತದೆ. ಆರೋಗ್ಯದಲ್ಲಿ ಚಿಕ್ಕ ಸಮಸ್ಯೆ ಕಾಣಬಹುದು, ಆದರೆ ಶೀಘ್ರ ಸುಧಾರಣೆ ಸಾಧ್ಯ.
ಪ್ರೀತಿ ವಿಷಯದಲ್ಲಿ ಸಿಹಿ ಕ್ಷಣಗಳು. ಅದೃಷ್ಟ ಬಣ್ಣ ನಿಲು. ಅದೃಷ್ಟ ಸಂಖ್ಯೆ 11. ಮೀನ ರಾಶಿ. ಇಂದು ಮನಸ್ಸು ಶಾಂತವಾಗಿದ್ದು ನಿಮ್ಮ ನಿರ್ಧಾರಗಳು ಸರಿಯಾದ ದಿಕ್ಕಿನಲ್ಲಿ ಹೋಗುತ್ತವೆ. ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳ ಸಾಧ್ಯತೆ. ಕುಟುಂಬದ ಜೊತೆ ಆನಂದದ ಕ್ಷಣಗಳು. ದೇವರ ಭಕ್ತಿ ಶಕ್ತಿ ನೀಡುತ್ತದೆ. ಅದೃಷ್ಟ ಬಣ್ಣ ನೇರಳೆ. ಅದೃಷ್ಟ ಸಂಖ್ಯೆ 12. ಸಮಾಪ್ತಿ. ಇದು ಇಂದಿನ ದಿನ ಭವಿಷ್ಯ ಪ್ರಿಯರೇ. ಯಾವ ರಾಶಿಗೆ ಅದೃಷ್ಟದ ಬೆಳಕು, ಯಾವ ರಾಶಿಗೆ ಸವಾಲು ಎಂಬುದನ್ನು ತಿಳಿದುಕೊಂಡಿರಿ. ಯಾವ ಸ್ಥಿತಿಯಲ್ಲಿದ್ದರೂ ಮನಸ್ಸಿನ ಶಾಂತಿಯನ್ನು ಕಾಪಾಡಿ, ದೇವರ ಆಶೀರ್ವಾದದೊಂದಿಗೆ ಮುಂದುವರಿಯಿರಿ. ನಿಮ್ಮ ರಾಶಿ ಯಾವುದು ಎಂಬುದನ್ನು ಕಾಮೆಂಟ್ನಲ್ಲಿ ಬರೆದು, ವಿಡಿಯೋ ಲೈಕ್ ಮಾಡಿ ಹಾಗೂ ರಾಶಿ ರಹಸ್ಯಗಳು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ.